ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇದೊಂದು ಒಂದು ವಿಚಿತ್ರವಾದಂಥ ವಿಡಿಯೋ ಇದು. ಯಾಕೆಂತಂದರೆ ನಾನು ಇತ್ತೀಚೆಗೆ ಪ್ರಯಾಣ ಮಾಡುವಾಗ ಎಲ್ಲಾದರೂ ಒಂದು ಒಳ್ಳೆಯ ಆಹಾರದ ಮಳಿಗೆಗಳು, ಹೋಟೆಲ್ಗಳು ಸಿಕ್ಕಿದಾಗ ಅದನ್ನು ನಿಮ್ಮ ಗಮನಕ್ಕೂ ತರೋಣ ಅಂತ. ಯಾಕೆಂದರೆ ನೀವು ಪ್ರಯಾಣ ಮಾಡ್ತಾ ಇರುವಾಗ ಬಹಳ ಮುಖ್ಯವಾದದ್ದೇನು ಪ್ರಯಾಣದಲ್ಲಿ, ನಮಗೆ ಎಲ್ಲೆಲ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಇದೆ, ಎಲ್ಲಿ ನಮಗೆ ಆರೋಗ್ಯಪೂರ್ಣವಾದಂಥ ಆಹಾರ ಶುದ್ಧವಾಗಿ ಸಿಗತ್ತೆ ಅನ್ನೋದು ಬಹಳ ಮುಖ್ಯ. ನೋಡಿ, ಬೆಂಗಳೂರು ಟು hubli ಹೈವೇಯಲ್ಲಿ ನನಗೆ ತಿಳಿದ ಹಾಗೆ ನೀವು ಹೆಚ್ಚು ಕಮ್ಮಿ ತುಮಕೂರುವರೆಗೆ ಅಥವಾ ತುಮಕೂರಿಂದ ಸ್ವಲ್ಪ ಆಚೆಯವರೆಗೆ ನಿಮಗೆ ಎರಡೂ ಸೈಡಲ್ಲಿ ಹೋಟೆಲ್ ಸಿಗ್ತದೆ. ಆದರೆ ಅದು ದಾಟಿದ ಮೇಲೆ ಹುಬ್ಬಳ್ಳಿಯವರೆಗೂ ನಿಮಗೆ ಸರಿಯಾದ ಹೋಟೆಲ್ ಸಿಗುವುದಿಲ್ಲ. ಹೋಟೆಲ್ ಸಿಗುತ್ತೆ, ಆದರೆ ಸರಿಯಾದ ಹೋಟೆಲ್ ಸಿಗುವುದಿಲ್ಲ. ಒಂದು ಭಾಳ ಹೊರಗಡೆ ಬೋರ್ಡು ಗಿರ್ಡು ಅದ್ಭುತವಾಗಿರುತ್ತೆ, ಒಳಗೋದರೆ ಅತ್ಯಂತ ಗಲೀಜಾಗಿರ್ತದೆ, ಅನ್ಹೈಜೆನಿಕ್ ಆಗಿರ್ತದೆ. ಇನ್ನು ಕೆಲವು ಸ್ವಲ್ಪ ಶುದ್ಧವಾಗಿರುತ್ತೆ, ಓಕೆ ಓಕೆ, ಬಾಯಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕೆಟ್ಟ ರುಚಿ ಇರುತ್ತೆ. ಆಮೇಲೆ ಊಟ ಮಾಡಿದ ಮೇಲೂ ಸಮಸ್ಯೆ. ಇಂಥದ್ದೆಲ್ಲ ನಾನು ನಿರಂತರವಾಗಿ ಎದುರಿಸ್ತಾ ಇದ್ದೆ. ಮೊನ್ನೆ ನಾವು ದಾಂಡೇಲಿಗೆ ಅಂತ ಹೊರಟಾಗ ಇದೇ ರೀತಿಯಲ್ಲಿ ಪ್ರಯಾಣ ಮಾಡ್ತಾ ಹೋದಾಗ ಮೂರು ಹೋಟೆಲನ್ನು ಹೋಗಿ ನೋಡಿ ವಾಪಸ್ ಬಂದೆವು. ಆಮೇಲೆ ನಮಗೆ ಸಿಕ್ಕಿದ್ದು ಬಂಕಾಪುರದ ಟೋಲ್ ಆದಮೇಲೆ ಒಂದು ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಸವೇಶ್ವರ ಖಾನಾವಳಿ ಅಂತ ಒಂದು ಬೋರ್ಡ್ ಇತ್ತು. ನಮ್ಮ ಹುಡುಗರು ಹೇಳಿದ್ರು, ಸರ್ ಇದೇನೋ ಒಂದು ಖಾನಾವಳಿ ಅಂತಿದೆ, ಹೋಗ್ಬಿಡೋಣ ಅಂತಂದರು. ಆವಾಗ ನನಗೂ ಅನ್ನಿಸ್ತು, ಯಾಕೆಂದರೆ ಮಿಸ್ಸಸ್ಸು ಇದ್ಲು, ಓಕೆ ಹೋಗೋಣ ಅಂಥೇಳಿ ಹೋದೆವು. ಹೆಚ್ಚು ಕಮ್ಮಿ ಎರಡರಿಂದ ಮೂರು ತಿಂಗಳೇನೋ ಆಗಿದೆ ಇದು ಆರಂಭ ಆಗಿ. ಜೋಳದ ರೊಟ್ಟಿ ಮತ್ತು ಇಡೀ ಉತ್ತರ ಕರ್ನಾಟಕದ ಖಾನಾವಳಿ ಶೈಲಿಯ ಊಟ ಭಾಳ ಚೆನ್ನಾಗಿತ್ತು. ನಮ್ಮ ಹಾಗೇನೆ ಸುಮಾರು ಜನ ಅಲ್ಲಿ ಕಾರ್ಗೆ ನಿಲ್ಲಿಸ್ಕೊಂಡು ಊಟ ಮಾಡ್ತಾಯಿದ್ರು. ಬಹುಶಃ ಅವರ ನಿರೀಕ್ಷೆಯೂ ಅದಾಗಿತ್ತು ಕಾಣುತ್ತೆ. ಎಲ್ಲ ಕಡೆ ಈ ಅಡಲ್ಟ್ರೇಟೆಡ್ ಫುಡ್ಡು, ಅನ್ಹೈಜೆನಿಕ್ ಫುಡ್ಡು, ಮತ್ತು ಯಾವ್ಯಾವುದೋ ಕಾಲದಲ್ಲಿ ಎಣ್ಣೆಯೆಲ್ಲ ಕರೆದದ್ದು, ಇಂಥದ್ದೇ ಹೋಟೆಲ್ಗಳಿರೋದು ಹೈವೇಯಲ್ಲಿ. ಯಾಕೆ ಹೇಳಿ, ಹೈವೇಯಲ್ಲಿ ಫ್ಲೋಟಿಂಗ್ ಪಾಪ್ಯುಲೇಷನ್ನು, ಇವತ್ತು ಬಂದವರೇ ನಾಳೆ ಬರುವುದಿಲ್ಲ, ಪರ್ಮನೆಂಟ್ ಗಿರಾಕಿಗಳಿರುವುದಿಲ್ಲ. ಅದರಿಂದ ಏನು, ಓಡ್ ಹೋಗುವನನ್ನು ಹರ್ಕೊಂಡಷ್ಟು ಬಂತು ಅಂತ. ನೀನು ಏನಾದರೂ ಕೊಡು, ಎಂಥದಾದರೂ ಮಾಡು, ಕೊನೆಗೊಂದು ಎರಡು ಬೈದು ಬಿಲ್ ಕೊಟ್ಟು ನಾವು ಹೊರಡ್ತೇವೆ. ಹೀಗಿರೋದ್ರಿಂದ ಅಲ್ಲಿಯ ಹೋಟೆಲ್ಗಳು ನಂಬಿಕೆಗೆ ಅರ್ಹವಾಗಿರುವುದಿಲ್ಲ. ಆದರೆ ಈ ಬಸವೇಶ್ವರ ಖಾನಾವಳಿ ಬಸವರಾಜ್ ಸೌರ್ ಅಂತ ಅವರು ಮಾಡಿದ್ದಾರೆ. ತುಂಬ ಒಳ್ಳೆಯದಾಗಿ ಪ್ರೀತಿಯಿಂದ ಸರ್ವಿಸ್ ಕೊಡ್ತಾರೆ. ಆಮೇಲೆ ಬಿಸಿ ಬಿಸಿಯಾಗಿ ಕೊಡ್ತಾರೆ. ಪ್ರತಿ ಒಂದು ಮನೆಯಲ್ಲಿ ಊಟ ಮಾಡಿದಂಥ ಒಂದು ಸುಖ ಇದೆ, ಆರೋಗ್ಯವಿದೆ. ಊಟ ಆದಮೇಲೆ ನಿಮಗೆ ಯಾವುದೇ ಹೊಟ್ಟೆ ಭಾರವೋ ಇನ್ನೊಂದೋ ಗ್ಯಾಸ್ಟ್ರಿಕ್ಕೋ ನೋ. ಹಾಗಾಗಿ ಊಟ ಮಾಡಿದ ಮೇಲೆ ನಮಗನಿಸ್ತು ನಮ್ಮ ಈ ಪ್ರಯಾಣದ ಆರೋಗ್ಯಪೂರ್ಣವಾದಂಥ, ರುಚಿಕಟ್ಟಾದಂಥ ಮತ್ತು ರೀಸನೇಬಲ್ ಆದಂಥ ರೇಟಿನಲ್ಲಿ ಕೂಡ ಅಂಥ ಒಂದು ಊಟ ನಿಮಗೆ ಬೆಂಗಳೂರು ಟು hubballi ಯ ಮಧ್ಯೆ ಬಂಕಾಪುರ ಟೋಲ್ನಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಲೆಫ್ಟ್ ಸೈಡಲ್ಲಿದೆ. ತೆಂಗಿನ ಮರಗಳಿದೆ, ಟಾಯ್ಲೆಟ್ ಫೆಸಿಲಿಟೀಸ್ ಇದೆ, ಮತ್ತು ಎಲ್ಲ ರೀತಿಯಲ್ಲೂ ನಿಮಗೆ ಕಾರ್ ನಿಲ್ಲಿಸ್ಕೊಂಡು ಆರಾಮಾಗಿ ಊಟ ಮಾಡಿ ಹೋಗ್ಬೋದು. ಬನ್ನಿ, ಆ ಹೋಟೆಲಿನ ಊಟದ ರುಚಿ, ಶುಚಿ ಮತ್ತು ಅಲ್ಲಿ ಊಟ ಮಾಡಿದವರ ಅನುಭವ ಇವನ್ನೆಲ್ಲ ನಿಮಗೆ ತೋರಿಸ್ತೇವೆ. ನೀವು ಪ್ರಯಾಣ ಮಾಡುವಾಗ, ಈ ಬೆಂಗಳೂರು ಟು hubli ಪ್ರಯಾಣ ಮಾಡುವಾಗ ನೀವು ಕೂಡ ಈ ಹೋಟೆಲನ್ನು ಸ್ಪ ಏನೋ ಸಂಪರ್ಕಿಸ್ಬೋದು, ಊಟ ಮಾಡ್ಬೋದು, ಖುಷಿ ಖುಷಿಯಾಗಿ ಪ್ರಯಾಣ ಮಾಡ್ಬೋದು. ಬನ್ನಿ, ಬಸವೇಶ್ವರ ಖಾನಾವಳಿ ಹೇಗಿದೆ ಅಂತ ನೋಡೋಣ.
ನಮ್ಮ ಹೆಸರು ಬಸವರಾಜ್ ಸೌರ್ ಅಂತೇಳಿ, ಬಂಕಾಪುರ ಇದು, ಹಾವೇರಿ ಡಿಸ್ಟಿಕ್. ಬಂಕಾಪುರ ಟೋಲಿಂದ ಎರಡು ಕಿಲೋಮೀಟ್ರ್ ಇದೆ. ನಮ್ಮಲ್ಲಿ ಜೋಳದ ರೊಟ್ಟಿ ಹಾಗೂ ಮಿರ್ಚಿ ಮಂಡಕ್ಕಿ ಸ್ಪೆಷಲ್ ಇದೆ. ಬೆಂಗಳೂರು ಜನ ಜನತೆಗಾಗಿ ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹಾಗೂ ತರಕಾರಿ ಕಾಳಿನ ಪಲ್ಯ ಒಂದೂವರೆ ತಿಂಗಳಾಯ್ತು ಮಾಡಿವಾಗ. ಚೆನ್ನಾಗಿದೆ. ಮನೆ ಊಟ ಇದ್ದೇ ಮನೆ ಊಟ ಇದಕ್ಕೆ ಏನು ಡಿಫ್ರೆಂಟ್ ಇಲ್ಲ, ಒಳ್ಳೆ ಊಟ ಇದೆ ಅಂತ ಎಲ್ಲರ ಕಡೆಯಿಂದ ರೆಸ್ಪಾನ್ಸಿಬಲ್ ಬರ್ತಾ ಇದೆ. ಆಲ್ಮೋಸ್ಟ್ ಬೆಂಗಳೂರು ಜನಕ್ಕೆ ತುಂಬ ಹಿಡಿಸಿದೆ ಇದು ಊಟ. ಎಲ್ಲರೂ ಬಂದು ಊಟ ಮಾಡಿ ಕಮಿಟ್ ಹೇಳಿರಿ.
Uh, my name is Sheel Kashyap, basically from Bangalore, and uh, on the way today I had a food at Basaveshwar Khanavali, and usually we used to go in Hubli. Hubli two three uh, hotels are there, but today we enjoyed this because it is almost hundred kilometers before Bangalore, and the food was fantastic, authentic taste, and it really correlate to Hubli food quality. Thank you.
ನಮ್ಮದು ತುಮಕೂರು, ತುಮಕೂರಿಂದ ಬರ್ತಾ ಇದ್ವಿ. ಬಸವೇಶ್ವರ ಖಾನಾವಳಿ ಅಂತ ನೋಡಿಬಿಟ್ಟು ನಾವಿಲ್ಲಿ ಸ್ಟಾಪ್ ಮಾಡಿದ್ವಿ. ಊಟ ತೊಗೊಂಡ್ವಿ, ರೊಟ್ಟಿ ಊಟನ. ತುಂಬ ಚೆನ್ನಾಗಿದೆ. ಕಾಳಿನ ಪಲ್ಯ, ಕೋಸಿನ ಪಲ್ಯ, ಚಟ್ನಿ ಪುಡಿ, ಉಪ್ಪಿನಕಾಯಿ, ಒಂದು ಸ್ವೀಟ್ ಕೊಟ್ಟಿದ್ದಾರೆ, ಮತ್ತು ಇದು ಮೆಂತ್ಯ ಸೊಪ್ಪು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಊಟ, ತುಂಬ ಖುಷಿ ಆಯಿತು ನಮ್ಗೆ. ಇಲ್ಲಿ ರೋಡಲ್ಲಿ ತುಂಬ ಹೊಟ್ಟೆ ಹಸ್ತಿತ್ತು, ಯಾವುದೂ ಇಲ್ಲ ಅಂತ ಅಂದ್ಕೊಂಡು ಬಂದ್ವಿ. ರೋಡಲ್ಲಿ ಬಸವೇಶ್ವರ ಖಾನಾವಳಿ ಇದೆ, ಚೆನ್ನಾಗಿದೆ ಅಂತ ಅಂದ್ಕೊಂಡು ಬಂದ್ವಿ. ಇದು ಮೋಸ್ಟ್ಲಿ ಹೊಸ್ದಾಗಿ ಓಪನ್ ಆಗಿರ್ಬೋದು ಅಂದ್ಕೊತೀವಿ, ಹೊಸ್ದಾಗಿ ಓಪನ್ ಆಗಿರ್ಬೋದೇನೋ, ಬಟ್ ಚೆನ್ನಾಗಿದೆ ಎಲ್ಲನೂ. ಟೇಸ್ಟು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಮನೆ ಊಟ ಇದು, ಮನೆ ಊಟದ ಥರನೇ ಇದೆ.